ಇವತ್ತು ನಮ್ಮ ಕರ್ನಾಟಕ ಸ್ಟೇಟ್ ಬಗ್ಗೆ ಇ ಕ್ಯೂ ಸೋಲಾರ್ ಕಾನ್ಫರೆನ್ಸ್ ಅಂತ ಇವರು ಎಲ್ಲ ಸ್ಟೇಟ್ಗಳು ನಡೆಸ್ತಾರೆ. ಇವತ್ತು ಇಲ್ಲಿ ಮಾಡಿದ್ದಾರೆ. So I am as the president of Indian Solar Association, it's my pleasure of participating in this event and delivering my address for this program. And it's always ನನಗೆ ಭಾರಿ ಸಂತೋಷ ಯಾವಾಗಲೂ, because ನಾನು ಇಂಡಿಯನ್ ಸೋಲಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿ ಇರೋವಾಗೆ ಎಲ್ಲಿ ಸೋಲಾರ್ ಕಾನ್ಫರೆನ್ಸ್ ನಡೆದರೆ ಅಲ್ಲಿ ಹೋಗ್ತೀನಿ. ಆ ಥರ ಕರ್ನಾಟಕದಲ್ಲಿ ಏನೇನಿದೆ, ಕರ್ನಾಟಕ ಯಾವ ಥರ ನಾವು ಸೋಲಾರಲ್ಲಿ ಮುಂಚೆ ಬರಬೇಕು, ರಿನ್ಯೂಯಬಲ್ ಎನರ್ಜಿ ಏನೇನೋ ಡ್ರಾಬ್ಯಾಕ್ ಇದೆ ಅವೆಲ್ಲ ಯಾವ ಥರ ಸೆಟ್ರೇಟ್ ಮಾಡಬೇಕು, ಕರ್ನಾಟಕ ಗೌರ್ಮೆಂಟ್ ಪಾಲಿಸಿ ಏನಿದೆ ಅದು ಯಾವ ಥರ ಎಕ್ಸ್ಪಿಡಿಯೇಟ್ ಮಾಡಬೇಕು ಅಂದು ಇವತ್ತು ಈ ಕಾನ್ಫರೆನ್ಸಲ್ಲಿ ತೀರ್ಮಾನ ಎಲ್ಲ ತಗೊಂಡಿದ್ದೀವಿ. ಎರಡು ಸಮಾಚಾರ, ಕರ್ನಾಟಕ ಈ ಸೌತ್ ಇಂಡಿಯಾದಲ್ಲಿ ಫಸ್ಟಲ್ಲಿದೆ. ಸೋಲಾರ್ ಜನ್ರೇಷನಲ್ಲಿ ಫಿಫ್ಟೀನ್ ಗಿಗಾವಾಟ್ ಮಾಡಿದ್ದಾರೆ, ಇನ್ನೂ ಐದು ಗಿಗಾವಾಟ್ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಏನಂದರೆ, ಎಲ್ಲ ಕಡೆ ಮುಂಚೆ ಇರೋ ಹಾಗೆ ಒಂದು ಡ್ರಾಬ್ಯಾಕ್ ಇದೆ, ಅದು manufacturing of solar panel cells and ingot wafers. ಈ ನಾಲ್ಕೂ ನಾವು ಕರ್ನಾಟಕದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫಾಸ್ಟಾಗಿ ಬರಬೇಕು ಎಂದು ಒಂದು ತೀರ್ಮಾನ. ಇದು ಮಾಡಲೇಬೇಕು, ಯಾಕಂದರೆ ಇಷ್ಟು ಜನ್ರೇಷನ್ ಇರೋವಾಗೆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ನಡಿಬೇಕು. ಇಲ್ಲಿ ಒಂದು ಎಮ್ ಇ ಇದೆ, ಟಾಟಾ ಇದೆ, ಅದೆಲ್ಲ ಸಾಕಿಲ್ಲ, ಇನ್ನೂ ಜಾಸ್ತಿ ಬರಬೇಕು. ಇದು ನೆಕ್ಸ್ಟ್ ಇನ್ನೊಂದು ಏನಂದರೆ, ಕರ್ನಾಟಕದಲ್ಲಿ ಇಂಪಾರ್ಟೆಂಟ್ ಆಗಿ Honourable Prime Minister launch the Prime Minister Surya Ghar Yojana. ಈಗ ನಿಮ್ಮ ಮನೆಗಳೆಲ್ಲ ನೀವು ಸೋಲಾರ್ ಹಾಕಿರಬೇಕು, ಇಲ್ಲಾಂದರೆ ಹಾಕ್ಕೊಳ್ಳಿ. ಈ ಈ ಸೋಲಾರ್ ಸೂರ್ಯಘರ್ ಯೋಜನಾ ಒನ್ ಕ್ರೋರ್ ಪೀಪಲ್ ಒಂದು ಲಾಸ್ಟ್ ಬಜೆಟಲ್ಲಿ ಕೊಟ್ಟಿದ್ದೀವಿ. ಈ ಬಜೆಟ್ಗೆ ಎರಡು ಕೋಟಿ ಮಾಡಿದ್ದೀವಿ. ಎಲ್ಲ ಜನಗಳಿಗೆ ಇದು ಒಂದು ಸೇರಬೇಕು ಒಂದು, ಎಲ್ಲ ಗ್ರಾಮ, ತಾಲೂಕಾ, ಡಿಸ್ಟಿಕ್ ವೈಸು, ಮೆಟ್ರೋ ವೈಸ್ ಎಲ್ಲರ ಮನೆಗೆ ಸೇರಬೇಕು ಒಂದು ಪ್ರಯತ್ನ ತಗೊಂಡಿದ್ದೀವಿ. ಈಗ one crore houses last year budget ಅಂದರೆ ಕರ್ನಾಟಕದಲ್ಲಿ ಬರೀ ನಲವತ್ತು ಸಾವಿರ ಜನಕ್ಕೆ ಸಿಕ್ಕಿದೆ. ಯಾಕೆ ಮತ್ತು ಅವರಿಗೆ ಇದು ಹೋಗಿ ಸೇರಿಸಿಲ್ಲ? ಇದನ್ನು ಎಕ್ಸ್ಪಿಡಿಯೇಟ್ ಮಾಡಬೇಕು ಅಂದು ನಿಮ್ಮ ಮಿನಿಸ್ಟರ್ ಜಾರ್ಜ್ ಅವರಿಗೆ, ಬೆಸ್ಕಾಮ್ ಎಮ್ ಡಿ, ಎಲ್ಲ ಲೀಡರ್ಗಳಿಗೆ ನಾವು ಕೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ, ಇದೆಲ್ಲರಿಗೆ ಕೊಡಬೇಕು, ಮಾಡಬೇಕು. ವಿಶೇಷ ಏನಂದರೆ, ಈಗ ಒಂದು ಮೂರು ಗಿಗಾವಾಟ್ನ ಮೂರು ಮೆಗಾವಾಟ್ ನಿಮ್ಮ ಮನೆಯಲ್ಲಿ ಹಾಕೋದು ಕಿಲೋವಾಟು ಎಮ್ ಎಲ್ವತ್ತು ಎಂಬ seventy eight thousand we are giving subsidy, ಆಯಿತಾ? ಅದ್ರಿಗೆ one lakh ninety thousand cost ಬಂದರೆ ಬಾಕಿ ಇರೋ one lakh twelve thousand bank is financing. So irrespective of anywhere, bank is under the mandatory, they want to fund for this project across the country, across the state, rural and as well as the metro also.
ಈಗ ಕೇರಳದಲ್ಲಿ ಆರು ಲಕ್ಷ ಮನೆಗಳಿಗೆ ಹೋಗ್ತಾ ಇದೆ, ಕರ್ನಾಟಕದಲ್ಲಿ ಯಾಕೆ ಕಡಿಮೆ ಇದೆ? So we want to implement very aggressively this solar Prime Minister Solar Ghar Yojana ಅಂತ ಇದು ಒಂದು ತಗೊಳ್ಬೇಕು. ಇವೆಲ್ಲ ಅದೇ ಥರ ಟ್ರೈನಿಂಗ್ ಪ್ರೋಗ್ರಾಮ್ ಇವೆಲ್ಲ ಕ್ರೆಡ್ಲ್ ಅವರು, ಬೆಸ್ಕಾಮ್ ಆಫೀಸರ್ಸು ಎಲ್ಲ ಬಂದಿದ್ದರು, ಎಲ್ಲರೂ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದು ಅವರೆಲ್ಲ ತಗೊಂಡೋಗಿದ್ದಾರೆ. ಈಗ ಕರ್ನಾಟಕದಲ್ಲಿ ಎಂಟೈರ್ ಕರ್ನಾಟಕ ಒಂದು ಸೋಲರೈಸ್ ಸ್ಟೇಟಾಗಿ ಮಾಡಬೇಕು. ಒಂದೊಂದು ಡಿಸ್ಟಿಕ್ಕಲ್ಲಿ ಒಂದು ಮಾಡೆಲ್ ಸೋಲಾರ್ ವಿಲೇಜು ಮಾಡ್ತಾ ಇದ್ದಾರೆ ಸ್ಕೀಮಲ್ಲಿ, ಪ್ರೈಮ್ ಮಿನಿಸ್ಟರ್ ಸ್ಕೀಮ್. ಅದನ್ನು ಇಲ್ಲಿ ಮಾಡಬೇಕು. ಒಂದು ಡಿಸ್ಟಿಕ್ ಒಂದು ವಿಲೇಜು ಸೋಲಾರ್ ವಿಲೇಜ್ ಅಂತ ಮಾಡಬೇಕು, ಮಾಡೆಲ್ ವಿಲೇಜ್. ಇವೆಲ್ಲ ಮಾಡೋಕ್ಕೆ ಇಂಥ ಕಾನ್ಫರೆನ್ಸ್ಗಳೆಲ್ಲ ಬೇಕಾಗುತ್ತೆ. ಇದರಲ್ಲಿ ಚರ್ಚೆ ಮಾಡಿ, ಇದರಲ್ಲಿ ತೀರ್ಮಾನ ತಗೊಂಡು ಸೆಂಟ್ರಲ್ ಗೌರ್ಮೆಂಟ್ಗೆ, ಸ್ಟೇಟ್ ಗೌರ್ಮೆಂಟ್ಗೆ ಕೊಟ್ಟು ಇವೆಲ್ಲ ಇಂಪ್ಲಿಮೆಂಟ್ ಮಾಡಬೇಕು ಮತ್ತು ಕರ್ನಾಟಕ ಮುನ್ನ ಮುಂಚೆ ನಡಿಬೇಕು, ಬರಬೇಕು ಅಂತ ಕೇಳೋದಕ್ಕೆ, ಅದಕ್ಕೆ ಕೇಳ್ಕೊಳ್ಳೋದಕ್ಕೆ ಈ ಸಂದರ್ಭವನ್ನು ನಾವು ಯೂಸ್ ಮಾಡಿದ್ದೀವಿ.
ಸರ್.
ಇವರು ನಮ್ಮ ಫ್ರೆಂಡು, ಇವರು ನಮ್ಮ ಇ ಕೆ ಸೋ ಇ ಕೆ solar ಅಂತ ಇವ್ರ ಕಂಪನಿ ಹೆಸರು. ಸೊ ಇವರು all over India they keep on conducting various programs, ಎಲ್ಲ ಸ್ಟೇಟ್ಗಳಲ್ಲಿ ಮಾಡ್ತಾ ಇದ್ದಾರೆ. ಇವರು ಮೋಟಿವೇಶನ್ ಮಾಡಿ ಎಲ್ಲ ಜನಗಳು ಈ ಫೀಲ್ಡಿಗೆ ಬರಬೇಕು ಅಂದು ಒಂದು ಇದು. ಇನ್ನು ಕರ್ನಾಟಕದಲ್ಲಿ ಉನ್ನೇನಂದರೆ ಗ್ರೀನ್ ಎನರ್ಜಿ, ಗ್ರೀನ್ ಹೈಡ್ರೋಜನ್ನು ಇನ್ನೂ ಶುರು ಮಾಡಿಲ್ಲ. ಪಾಲಿಸಿ ತಗೊಳ್ತಾ ಇದ್ದಾರೆ. ಎಲೆಕ್ಟ್ರಿಕ್ ವೆಹಿಕಲ್ಗೆ ಪಾಲಿಸಿ ಬರಬೇಕು, ಗ್ರೀನ್ ಎನರ್ಜಿಗೆ ಪಾಲಿಸಿ ತರಬೇಕು. ಇವು ಎರಡೂ ಸೆಕ್ಟಾರು ಮುಂಚೆ ಹೋಗಬೇಕು, ಹೊಂದ್ಕೊಳ್ಬೇಕು ಎಂದು ಕೇಳ್ತಾ ಇದ್ದಾರೆ.